ಫಾರ್ವರ್ಡ್ ಅಂತೇಳಿ. ನಂಬುತ್ತೀರಾ ನೀವು? ಕರ್ನಾಟಕದಲ್ಲಿ ಒಕ್ಕಲಿಗ ಗೌಡ್ರು, ಒಕ್ಕಲಿಗ ಗೌಡ್ರು ಯಾವ ಪ್ರಮಾಣದಲ್ಲಿ ಕನ್ವರ್ಟ್ ಆಗಿದ್ದಾರೆ ಗೊತ್ತಾ ನಿಮಗೆ? ಹಾಸನ ಜಿಲ್ಲೆಯ ಕಟ್ಟಾಯದ ಪಕ್ಕದ ಶೆಟ್ಟಿಹಳ್ಳಿ ಗ್ರಾಮದ ಎಪ್ಪತ್ತು ಪರ್ಸೆಂಟ್ ಒಕ್ಕಲಿಗರು ಕನ್ವರ್ಟ್ ಆಗಿ ಕ್ರಾಸ್ ಸಿಕ್ಕಿಸಿಕೊಂಡು ಆದಿಚುಂಚನಗಿರಿ ಮಠಕ್ಕೆ ಉಗ್ಕೊಂಡು ಹೊರಟಿದ್ದಾರೆ ಅವರು. ಕೋಲಾರ ಜಿಲ್ಲೆ ಒಂದರಲ್ಲಿಯೇ ಒಂದು ಲಕ್ಷ ಒಕ್ಕಲಿಗರು ಕನ್ವರ್ಟ್ ಆಗಿಬಿಟ್ಟಿದ್ದಾರೆ. ನಂಬುತ್ತೀರಾ ಬಂಧುಗಳೇ? ದಾವಣಗೆರೆ ತಾಲೂಕು ಒಂದರಲ್ಲಿಯೇ ಮುನ್ನೂರ ಎಪ್ಪತ್ತು ವೀರಶೈವ ಲಿಂಗಾಯತರ ಕುಟುಂಬಗಳು, ತ್ರೀ ಹಂಡ್ರೆಡ್ ಅಂಡ್ ಸೆವೆಂಟಿ ವೀರಶೈವ ಲಿಂಗಾಯತರ ಕುಟುಂಬಗಳ ಕನ್ವರ್ಟ್ ಆಗಿದೆ. ಇದು ಗೊತ್ತಾದ ಕೂಡಲೇ ನಾನು ಭಾಷಣದಲ್ಲಿ ಬೈಲಿಕ್ಕೆ ಶುರು ಮಾಡಿದೆ. ಏನ್ ಮಾಡ್ತಾ ಇದೆ ಮುರುಘಾ ಮಠ, ಏನ್ ಮಾಡ್ತಾ ಇದೆ ತರಳಬಾಳು ಮಠ, ಏನ್ ಮಾಡ್ತಾ ಇದೆ ಅಖಿಲ ಭಾರತೀಯ ವೀರಶೈವ ಮಹಾಸಭಾ? ಲಿಂಗಾಯತರ ಲಿಂಗಾಯತರ ಆಗಿದ್ರ ತರಳಬಾಳು ಮಠ, ಲಿಂಗಾಯತರ ಲಿಂಗಾಯತರಾಗಿ ಉಳಿದ್ರೆ ಮೂರ್ ಸಾವಿರ ಮಠ, ಲಿಂಗಾಯತರ ಲಿಂಗಾಯತರಾಗಿ ವೀರಶೈವರಾಗಿ ಇದ್ರೆ ನಿಮ್ಮ ವೀರಶೈವ ಮಹಾಸಭಾ ಊರಿಗೆ ಊರ ಕನ್ವರ್ಟ್ ಆಗ್ತಾ ಇದೆ, ಏನ್ ಮಾಡ್ತಾ ಇದ್ದೀರಿ ಅಂತ ಬೈದೆ ನಾನು. ಅದನ್ನ ಗಂಭೀರವಾಗಿ ಪರಿಗಣಿಸಿದ ವೀರಶೈವ ಮಹಾಸಭಾ, ಎಸ್ ಎಸ್ ಪಾವಟೆ ಅಂತ ಒಬ್ಬ I P S officer ಇದ್ರು, ರಿಟೈರ್ ಆದ್ರು. ಅವರ ನೇತೃತ್ವದಲ್ಲಿ ಒಂದು ಸತ್ಯಶೋಧನಾ ಸಮಿತಿಯನ್ನ ಆ ದಾವಣಗೆರೆಗೆ ಕಳುಹಿಸಿದ ಮೇಲೆ ಅವರು ರಿಪೋರ್ಟ್ ಕೊಡ್ತಾರೆ, ಕಾರಂತರು ಹೇಳಿದ್ದು ಸತ್ಯ, ಕಾರಂತರು ಹೇಳಿದ್ದು ಸತ್ಯ. ಮುನ್ನೂರ ಎಪ್ಪತ್ತು ವೀರಶೈವ ಕುಟುಂಬಗಳು ಕನ್ವರ್ಟ್ ಆದವರು ಯಾವ್ಯಾವ ಮಠಕ್ಕೆ ಸೇರಿದವರು ಅನ್ನುವ ಲಿಸ್ಟ್ ಅನ್ನು ನನಗೆ ಕಳಿಸ್ಕೊಟ್ಟಿದ್ದಾರೆ ಅವರು. ಲಮಾಣಿಗಳ ತಾಂಡಕ್ಕೆ ಲಮಾಣಿಗಳ ತಾಂಡವೇ ಕನ್ವರ್ಟ್ ಆಗ್ತಾ ಇದೆ. ಕುರುಬರ ಕೇರಿಗೆ ಕುರುಬರ ಕೇರಿಯೇ ಮತಾಂತರ ಆಗ್ತಾ ಇದೆ. ನೋಡ್ಬೇಕಾ? ನನ್ ಜೊತೆಗೆ ಬನ್ನಿ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಗೂಡದ ಗುಡ್ಡದ ಸುತ್ತಮುತ್ತಲೂ ಇರುವ ಕುರುಬರ ಕೇರಿಗೆ ಕುರುಬರ ಕೇರಿನೇ ಕನ್ವರ್ಟ್ ಆಗಿದೆ. ಕರ್ನಾಟಕದ ಕುರುಬರ ನಾಯಕ ಕಣ್ಣು ಮುಚ್ಕೊಂಡು ಕೂಳ್ತಾನೆ. ಓಟಿಗೆ ಜಾತಿ ಬೇಕು, ಜಾತಿಗೆ ಬೆಂಕಿ ಬಿದ್ರೆ ಅವನು ಅದರೊಳಗೆ ರೊಟ್ಟಿಯನ್ನ ಸುಡುವ ಪಾಪಿ, ಪಾಪಿ. ಇದಕ್ಕೋಸ್ಕರ ಪ್ಲಾನ್ ಇದೆ. ಬ್ರಾಹ್ಮಣರನ್ನು ಕನ್ವರ್ಟ್ ಮಾಡಬೇಕಾ? ಬ್ರಾಹ್ಮಣರ ಪಾದ್ರಿ. ಕುರುಬರನ್ನು ಕನ್ವರ್ಟ್ ಮಾಡಬೇಕಾ? ಕುರುಬರ ಪಾದ್ರಿ. ಒಕ್ಕಲಿಗರನ್ನು ಕನ್ವರ್ಟ್ ಮಾಡಬೇಕಾ? ಒಕ್ಕಲಿಗರ ಪಾದ್ರಿ. ವೀರಶೈವರನ್ನ ಕನ್ವರ್ಟ್ ಮಾಡ್ಲಿಕ್ಕೆ ರಾಜು ಗೌಡ ಅನ್ನುವ ಪ್ರೊಫೆಸರ್ ಒಬ್ಬನ್ನೇ ಅಪಾಯಿಂಟ್ಮೆಂಟ್ ಮಾಡ್ಕೊಂಡು ಬಿಟ್ಟಿದ್ದಾರೆ ಅವರು.
ಬಂಧುಗಳೇ, ನಿಮ್ಮ ಹಿಂದೂ ಸಮಾಜಕ್ಕೆ ಹತ್ತಿರುವ ಒರ್ಲೆ, ಅದಕ್ಕೇನಂತಾರೆ? ಇದೊಂದು ಮರ ಬಹಳ ಬಲಿಷ್ಠವಾಗಿ ಕಾಣಿಸ್ತಾ ಇದೆ. ಎಂತೆಂತಹ ಗಾಳಿ ಬಿರುಗಾಳಿಗಳನ್ನ ಕಂಡು ಎದುರಿಸಿ ನಿಂತ ಮರ ಇದು. ಇದ್ದಕ್ಕಿದ್ದಂತ ಈ ಮರ ಮರ ಗಾಳಿ ಏನೂ ಇಲ್ಲದ ದಪ್ಪ ಅಂತ ಬಿತ್ತು ಅಂತ ಒಳಗಡೆ ನೋಡಿದ್ರೆ ಒಳಗಡೆ ಹುಳ ಹಿಡಿದಿರ್ತದೆ. ಹಿಂದೂ ಸಮಾಜಕ್ಕೆ ಹತ್ತಿರುವ ಹುಳ, ಹಿಂದೂ ಸಮಾಜಕ್ಕೆ ಅದಕ್ಕೇನಂತೀರಿ? ಹುಳ ಒಳಗಡೆಯಿಂದಾನೆ ಮರ ತಿಂತದಲ್ಲ. ಹಾ ಹಾ ಈ ಮತ ಈ ಮಿಷನರಿಗಳು ಮಾಡುವ ಅನಾಹುತ ಇದು. ಮತಾಂತರದ ಅಂತಿಮ ಪರಿಣಾಮ ಏನಾಗ್ತದೆ ಅನ್ನೋದು ನಿಮಗೆ ಹೇಳಬೇಕಾ? ಬನ್ನಿ ನನ್ನ ಜೊತೆಗೆ ಮಣಿಪುರಕ್ಕೆ, ಬನ್ನಿ ನನ್ನ ಜೊತೆಗೆ ನಾಗಾಲ್ಯಾಂಡಿಗೆ, ಬನ್ನಿ ನನ್ನ ಜೊತೆಗೆ ಮಿಜೋರಾಮಿಗೆ, ಬನ್ನಿ ನನ್ನ ಜೊತೆಗೆ ಆ ಪೂರ್ವಾಂಚಲದ ಭಾರತಕ್ಕೆ. ನಿನ್ನೆ ಮೊನ್ನೆಯವರೆಗೆ ನಮ್ಮವರೇ ಆದ ಆ ಹಿಂದೂಗಳನ್ನ ಆಸೆ, ಆಮಿಷ, ಒತ್ತಡ, ಭಯ, ಬೆದರಿಕೆ ಮತ್ತು ಇಂತಹ ರಾಜಕೀಯ ಪ್ರಭಾವವನ್ನು ಬಳಸಿ ಅವರೆಲ್ಲರನ್ನೂ ಮತಾಂತರ ಮಾಡಿದ್ರು. ಅಲ್ಲಿ ಟ್ರೈಬಲ್ಸ್ ಇಲ್ಲ. ಉದಾಹರಣೆಗೆ ಮೇಘಾಲಯ ಅಂತಿದೆ. ಆ ಮೇಘಾಲಯದಲ್ಲಿ ಮೂರು ಪ್ರಮುಖವಾದ ಟ್ರೈಬಲ್ಗಳು, ಒಂದು ಜಯಂತಿಯ, ಒಂದು ಕಾಶಿಯ, ಇನ್ನೊಂದು ಹೆಸರು ಮರ್ತೆ, ಸಂಗ್ಮಾ, ಪಿ ಎ ಸಂಗ್ಮಾ ಅವರ ಜಾತಿ. ಈ ಮೂರೂ ಜಾತಿಯ ಟ್ರೈಬಲ್ಸ್ ಅನ್ನ ಕನ್ವರ್ಟ್ ಮಾಡಿ ಇಡೀ ಮೇಘಾಲಯವನ್ನ ತನ್ನ ಕೈ ಒಳಗೆ ಇಟ್ಕೊಂಡು ತುಳಿತಾ ಇದೆ ಚರ್ಚ್. ಅವರಿಗೆ ಭಾರತ ಬೇಕಾಗಿಲ್ಲ, ರಾಷ್ಟ್ರಧ್ವಜ ಬೇಕಾಗಿಲ್ಲ, ರಾಷ್ಟ್ರಗೀತೆ ಬೇಕಾಗಿಲ್ಲ, ರಾಷ್ಟ್ರೀಯ ಹಬ್ಬಗಳನ್ನು ಆಚರಿಸುವುದಿಲ್ಲ. ಅವರಿಗೆ ಭಾರತ ಬೇಕು. ಯಾಕೆ? ವರ್ಷಕ್ಕೆ ಕೋಟಿ ಕೋಟಿ ರೂಪಾಯಿ ಅನುದಾನಕ್ಕಾಗಿ ಭಾರತ ಬೇಕು.